ಇವತ್ತು ನಮ್ಮ ಸಂಸ್ಥೆಗೆ ತುಂಬ ಒಂದು ಸಮಸ್ಯೆಯಿಂದ ಬಂದಿದ್ದಾರೆ ಒಬ್ಬರು ಬಾಲಕ. ಬನ್ನಿ ಮಾತಾಡ್ಸೋಣ. ಹೇಳಿ, ನಿಮ್ಮ ಸಮಸ್ಯೆ ಏನಾಗಿದೆ ಹೇಳಿ.
ಏನಂದರೆ ಫಸ್ಟು ಆರಾಮಾಗೇ ಇದ್ದೆ. ಹಿಪ್ನೋಸಿಸ್ ಅವ್ರ ಹತ್ರ ಎಲ್ಲ ಹೋದೆ. ಹೋಗಾದ್ಮೇಲೆ ಈ ಥರ ಆಗ್ಬಿಟ್ಟಿದೆ. ಹೆಂಗಾಗ್ಬಿಟ್ಟಿದೆ ಅಂದರೆ ಮೈ ಮೇಲೆಲ್ಲ ದೆವ್ವ ಹರಿದಾಡೋ ಥರ, ಆಮೇಲೆ ಒಂಥರ ನೆಗೆಟಿವ್ ಆಲೋಚನೆ ಬರೀ ಈ ಥರ ಎಲ್ಲ ಆಗೋಗಿದೆ. ಅದಕ್ಕೆ ಗುರುಗಳ Kriya Babaji ಮಂದಿರ ಗೊತ್ತಾಯಿತು, ಬಂದೆ. ಫಸ್ಟಿಂದ ಆರಾಮಾಗೇ ಇದ್ದೆ. ಆಲ್ಮೋಸ್ಟ್ ಸಾಫ್ಟ್ವೇರಲ್ಲಿ 2 ವರ್ಷ ಕೆಲಸ ಮಾಡಿದ್ದೀನಿ.
ಯಾವುದ್ರಲ್ಲಿ?
ಸಾಫ್ಟ್ವೇರ್ ಇಂಜಿನಿಯರ್ 2 ವರ್ಷ ಕೆಲಸ ಮಾಡಿದ್ದೀನಿ.
ಸಾಫ್ಟ್ವೇರ್ ಇಂಜಿನಿಯರ್ ನೀವು? ಹಾಂ.
ಸುಮಾರು 60,000 ಸಂಬಳ ಎಲ್ಲ ತೊಗೊಂಡಿದ್ದೀನಿ. ಇವಾಗ ಕೆಲಸ ಗಿಲ್ಸ ಎಲ್ಲ ಬಿಟ್ಟು ಈ ಥರ ಸಮಸ್ಯೆ ಆಗಿ ಕೂತ್ಕೊಂಡ್ಬಿಟ್ಟಿದೆ.
ಯಾವ ಥರ ಫೀಲ್ ಆಗ್ತಿದೆ ನಿಮಗೆ ಬಾಡಿ ಒಳಗಡೆ?
ಬಾಡಿ ಒಳಗಡೆ ಅಲ್ಲಾಡ್ದಂಗೆ ಆಗುತ್ತೆ, ಏನಂತ ಗೊತ್ತಿಲ್ಲ.
ಅಲ್ಲಾಡ್ದಂಗೆ ಆಗುತ್ತೆ.
ಆಮೇಲೆ ದೆವ್ವಗಳು ಮೈ ಮೇಲೆ ಹರಿದಾಡ್ತವೆ, ಆತ್ಮಗಳು.
ಆಮೇಲೆ ದೆವ್ವಗಳು ಬಂದ ಅಲ್ಲ, ಈ ಕಾಲದಲ್ಲಿ ಯಾರು ನಂಬ್ತಾರೆ ದೆವ್ವಗಳು? ಅವ್ರಿಗೇನು ಹೇಳ್ತೀರಾ ನೀವು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಟ್ಟು?
ಅಯ್ಯೋ ಇಲ್ಲ ಇಲ್ಲ, ಎಲ್ಲ ಇದೆ,
ಅಲ್ಲ, ಉಲ್ಕಲ್ ನಟರಾಜ್ ಅಂತವರೆಲ್ಲ ಏನು ಮಾಡ್ತಾರೆ ಅಂದ್ರೆ ಇವೆಲ್ಲ ನಂಬಲ್ಲ,
ಎಲ್ಲ ಎಲ್ಲ ಇದೆ. ನಾನು ಅನುಭವಿಸ್ತಾ ಇದ್ದೀನಲ್ವ ಇವಾಗ.
ಅನುಭವಿಸ್ತಾರೆ ಗೊತ್ತದು.
4 ತಿಂಗಳಿಂದ ನರಕ ಅನುಭವಿಸ್ತಾ ಇದ್ದೀನಿ.
ಹ್ಞೂ ಹಾಂ
ಟೋಟಲ್ 6 ತಿಂಗಳಾಯಿತು. 4 ತಿಂಗಳಿಂದ ಅಂತೂ ಫುಲ್ ನರಕ ಅನುಭವಿಸ್ತಾ ಇದ್ದೀನಿ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಹೆಂಗಾರ ಮಾಡಿ ಕಡಿಮೆ ಮಾಡಿಕೊಟ್ಬಿಡಿ, ಖಾಲಿ ಬೀಳ್ತೀನಿ.
ಕಡಿಮೆ ಮಾಡಬೇಕು. ಓಕೆ ಯಜಮಾನ್ರೆ, ನೀವು ನಿಮ್ಮ ಮಗ ಮೊದಲೇಗಿದ್ದ?
ಚೆನ್ನಾಗಿದ್ದ ಸ್ವಾಮಿ,
ಚೆನ್ನಾಗಿದ್ದ?
90% ತೆಗ್ದಿದ್ದೀನಿ,
ಚೆನ್ನಾಗಿ.
ಹಾಂ,
ಅದು ಹೇಳ್ತೀನಿ. 10th 90% ತೆಗ್ದಿದ್ದೀನಿ.
10th 90% ತೆಗೆದಿದ್ದೀರಾ?
90% ಮ್ಯಾಥಮೆಟಿಕ್ಸಲ್ಲಿ 96 ತೆಗ್ದಿದ್ದೀನಿ.
ಹಾಂ, ನೀವು ಫಸ್ಟ್ ಇವೆಲ್ಲ ನಂಬ್ತಾ ಇರಲಿಲ್ಲ ಅಲ್ಲ?
ನಂಬ್ತಾ ಇದ್ದೆ, ಗೊತ್ತಿರಲಿಲ್ಲ.
ಇವೆಲ್ಲ ನಂಬಿಕೆ ಇರಲಿಲ್ಲ, ಗೊತ್ತಿರಲಿಲ್ಲ. ಈಗ ನಿಮ್ಗೆ ಅನುಭವ ಆದಮೇಲೆ ಅರ್ಥ ಆಗ್ತಿದೆ.
96 ಮಾರ್ಕ್ಸ್ ತೆಗ್ದಿದ್ದೀನಿ. ಮಾರ್ಕ್ಸ್ ಕಾರ್ಡ್ ತೆಗೆದು ತೋರಿಸ್ತೀನಿ.
ಹಾಂ
ಮ್ಯಾಥ್ಸಲ್ಲಿ 96 ಮಾರ್ಕ್ಸ್ ತೆಗ್ದಿದ್ದೀನಿ 10th.
ಹಾಂ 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 ಅಲ್ಲ, ಏನಕ್ಕಂದ್ರೆ ಈ ಕಾಲದಲ್ಲಿ ಜನ ನಗಾಡ್ತಾರೆ, ನಿನ್ನೆ ಮೆಂಟ್ಲ್ ಅಂತಾರೆ.
ಅದೇ ಸೆಕೆಂಡ್ PUCಯಲ್ಲಿ 92 ತೆಗ್ದಿದ್ದೀನಿ ಮ್ಯಾಥಮೆಟಿಕ್ಸಲ್ಲಿ.
ಹಾಂ, ಅಲ್ಲ, ನಿಮ್ಮ ಹುಡುಗ ಸಾಫ್ಟ್ವೇರ್ ನಾನು ನಂಬ್ತಿದ್ದೀವಿ, ನಮಗೆ ಗೊತ್ತಿದೆ.
ಹೌದು.
ಈ ಹೊರಗಡೆ ಜನ ಏನು ಅನ್ಕೋತಾರೆ, ಅಯ್ಯೋ ಇವ್ನು ಮೆಂಟ್ಲು, ಇವ್ನು ನಿಮ್ಹಾನ್ಸ್ ಸೇರಿಸ್ಬೇಕು, ಈ ಥರ ಮಾತಾಡ್ತಾರೆ ಅಲ್ವಾ?
ಹಾಂ, ಹೌದು.
ಇವೆಲ್ಲ ನಂಬಲ್ಲ, ನೆಗೆಟಿವ್ ಎನರ್ಜಿಗಳ ಬಗ್ಗೆ ನಂಬಲ್ಲ ಇವರು. ಹ್ಞೂ
ಮ್ಯಾಥಮೆಟಿಕ್ಸಲ್ಲಿ 92 ಸೆಕೆಂಡ್ PUCಯಲ್ಲಿ.
ಹ್ಞೂ ಹ್ಞೂ
ಟೋಟಲ್ 72% ತೆಗ್ದಿದ್ದೀನಿ.
ಹ್ಞೂ ಹ್ಞೂ
ಇಂಜಿನಿಯರಿಂಗಲ್ಲಿ 60% ಅಗ್ರಿಗೇಟು ಪ್ಲೇಸ್ಮೆಂಟ್ ಆಗಿ 2 ವರ್ಷ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡಿದ್ದೀನಿ.
ಹ್ಞೂ ಹಾಂ ಹಾಂ ಹಾಂ
ಇವಾಗ ಯಾರೋ ಹಿಂಗೆ ಹಿಪ್ನೋಸಿಸ್ ಅವ್ರ ಹತ್ರ ಹೋಗಿ ಈ ಥರ ಆಗೋಗಿದೆ 6 ತಿಂಗಳಿಂದ.
ಹಾಂ ಓಕೆ. ಹ್ಞೂ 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 ಈಗ ಹೇಳಿ ಯಜಮಾನ್ರೆ, ನಿಮ್ಮ ಮಗನ ಬಗ್ಗೆ ಹೇಳಿ, ಹೇಗಿದ್ದ?
ಮೊದಲೆಲ್ಲ ಚೆನ್ನಾಗಿ SLCಯಲ್ಲಿ 90% ತೆಗ್ದಾನೆ ರೀ.
ಹಾಂ
ಆಮೇಲೆ PUCಯಲ್ಲಿ ಚೆನ್ನಾಗಿ ಮಾಡಿದ್ದಾನೆ.
ಹ್ಞೂ
BE ಮಾಡಿ ಕೆಲಸ 2 ವರ್ಷ ಕೆಲಸ ಮಾಡಿ ಚೆನ್ನಾಗಿ ಸಂಪಾದನೆ ಮಾಡ್ತಾಯಿದ್ದರು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಬ್ಯಾಂಕಾಕ್ ಹೋಗಿ ಬಂದ ಮೇಲೆ ಈ ಥರ ಪ್ರಾಬ್ಲಮ್ ಶುರುವಾಗಿದೆ.
ಹಿಪ್ನೋಸಿಸ್ ಅವ್ರ ಹತ್ರ ಹೋಗಿ ಬಂದೆ.
ಇಪ್ರೊವೈಸ್ ಹೋದ್ರ ಹೋದ್ಮೇಲೆ ಆ ಥರ ಆಗಿದೆ ಅಂತ ನೀವು ಅನ್ಕೋತಿದ್ದೀರಾ.
ಹಾಂ, ಹೌದು.
ಸೊ ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ದೀರಾ ಯಜಮಾನ್ರೆ?
ಸುಮಾರು ಒಂದು 10 ದೇವಸ್ಥಾನ ಹೋಗಿದ್ದೀವಿ.
ದೇವಸ್ಥಾನ ಧರ್ಮ.
ಹಾಂ,
ಒಂದು 5-6 ದೇವಸ್ಥಾನ ಹೋಗಿದ್ದೀವಿ.
ಐದಾರು ದೇವಸ್ಥಾನ. ಅಲ್ಲ, ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ? ಎಷ್ಟು ದಿನದಿಂದ ಹೋಗ್ತಿದ್ದೀರಾ?
ಒಂದು 3-4 ತಿಂಗಳಿಂದ
ಹಾಂ,
ಹೋಗ್ತಾನೆ ಇದ್ದೀರಾ, ಏನೂ ಒಳ್ಳೇದಾಗ್ತಿಲ್ಲ.
ಹೋಗ್ತಾ ಇದ್ದೀವಿ, ಏನೂ ಆಗ್ತಿಲ್ಲ.
ಓಕೆ ಓಕೆ ಯಜಮಾನ್ರೆ, ನೀವು ಕೂಡ ಹೋಗ್ತಿದ್ದೀರ ಅವ್ರ ಜೊತೆ, ಮಗನ ಜೊತೆ?
ಜೊತೇಲಿ ಹೋಗ್ತಾಯಿದ್ವಿ. ಧರ್ಮಸ್ಥಳ ಹೋಗಿ ಬಂದ್ವಿ, ಆಗ್ತಾಯಿಲ್ಲ.
ಎಲ್ಲೆಲ್ಲಿ ಹೋದ್ರೂ ಆಗ್ತಿಲ್ಲ, ಆಗ್ತಿಲ್ಲ.
ಇವ ಅದ್ಯಾವುದೋ ಇದು ಇದು
ಶಿವಗಂಗೆ ಎಲ್ಲ ಕಡೆ ಹೋಗಿ ಬಂದ್ವಿ, ಎಲ್ಲ ಹೋಗ್ತಾ ಇದೀವಿ, ಏನೂ ಆಗ್ತಿಲ್ಲ.
ಯಾರು ಹೇಳ್ತಾರೆ ಅಲ್ಲೆಲ್ಲ ಹೋಗ್ತಾ ಇದ್ದೀರಾ, ಎಲ್ಲ ಹೋಗ್ತೀರಾ, ಏನೂ ಒಳ್ಳೇದಾಗ್ತಿಲ್ಲ.
ಏನು.
ಸೊ ನಿಮ್ಮ ಈಗ ನಿಮ್ಮ ಪ್ರಾಬ್ಲಮ್ಸ್ಗೆ ಇಲ್ಲಿ ನಾವೇನೋ ದೊಡ್ಡದಾಗಿ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹೇಳ್ಕೊಡ್ತೀವಿ ನಾವು.
ಹಾಂ,
ಸೊ ಅದನ್ನು ಅದ್ರ ಮೂಲಕ ಪರಿಹಾರ ಮಾಡ್ಬೋದು, ಸರಿನಾ? ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದು ಒಂದು ಸೈನ್ಸ್ಗೆ ಈ ಯಾರಿಗಿದ್ರ ಬಗ್ಗೆ ಜ್ಞಾನ ಇಲ್ಲ, ಆಧ್ಯಾತ್ಮಿಕ ಬಗ್ಗೆ, ಅವರು ಇದು ನಂಬಲ್ಲ. ಆಧ್ಯಾತ್ಮಿಕ ಜ್ಞಾನ ಇದ್ದವ್ರು ನಂಬ್ತಾರೆ, ಅಷ್ಟೇ ಡಿಫ್ರೆನ್ಸು. ಸೊ ನಿಮಗೆ ಒಳ್ಳೇದಾಗುತ್ತೆ. ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಪ್ರಾಬ್ಲಮ್ಸು ಇನ್ನು ನಾವು ಕ್ಯೂರ್ ಮಾಡಿದ್ರೆ ಮತ್ತೆ ವೀಡಿಯೋ ಮಾಡ್ತೀವಿ, ಸರಿನಾ? ಆಗ ನೀವೇ ಹೇಳ್ಬೇಕು ನಿಮ್ಮ ಅನುಭವನ. ಸರಿ ಯಜಮಾನ್ರೆ, ಚಾಲೆಂಜ್ ಕರೆಕ್ಟಾಗಿದೆಯಾ?
ಆಯಿತು,
ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಕ್ಯೂರ್ ಮಾಡಿದ್ಮೇಲೆ, ಈಗ ಲೈವಲ್ಲೇ ವೀಡಿಯೋ ಮಾಡ್ತಾಯಿದ್ದೀವಿ. ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಕ್ಯೂರ್ ಮಾಡಿದ್ಮೇಲೆ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವಿದ್ಯಾವಂತ ಆಗಿದೆಯಾ, ನೀನೇ ಇದನ್ನು ಬಾಯ್ಬಿಟ್ಟು ಹೇಳಬೇಕು, ಸರಿನಾ?
ಹೇಳ್ತೀನಿ ಹೇಳ್ತೀನಿ, ಪಕ್ಕ ಹೇಳ್ತೀನಿ.
ಓಕೆ, ಒಳ್ಳೇದಾಗಲಿ. ಈ ಪ್ರಪಂಚದಲ್ಲಿ ಯಾರ್ಯಾರು ಈ ಥರ ಸಮಸ್ಯೆಗಳಿದ್ರೆ ಎಲ್ಲರೂ ಕೂಡ ಪರಿಹಾರ ಸಿಗಲಿ ಅಂತ ಹೇಳ್ತಾ ನಮ್ಮ ಕ್ರಿಯಾ ಬಾಬಾಜಿ ಮಂದಿರಕ್ಕೆ ಬಂದಿರೋದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಓಕೆ, ಇದು ರೆಕಾರ್ಡ್ ಮಾಡಿಕೊಡ್ತೀನಿ. ಓಕೆ,
ಒಂದು ಮಟ್ಟಕ್ಕೆ ಆರಾಮ ಅನ್ನಿಸ್ತಾ ಇದೆ, ಗೊತ್ತಿಲ್ಲ ಇನ್ನು ಒಂದು ರೇಂಜಿಗೆ ಆರಾಮ ಅನ್ನಿಸ್ತಾ ಇದೆ. ಮತ್ತೆ ಮುಂದಿನ ವಾರ ಬರ್ತೀವಿ.
ಹಾಂ
ಇಲ್ಲಂತೂ ಭಕ್ತಾದಿಗಳಾದ್ವಿ ನಾವು ಮಠಕ್ಕೆ.
ಹಾಂ, ಅಲ್ಲಿ ಡಿಫ್ರೆನ್ಸ್ ಬಂತಾ ರಿಸಲ್ಟು?
ಡಿಫ್ರೆನ್ಸ್ ಅಂತೂ ಆಯಿತು. ಆರಾಮ ಹಗುರ ಅನ್ನಿಸ್ತಾ ಇದೆ ಬಾಡಿ ಎಲ್ಲ.
ಹಾಂ, ಬಂದಾಗ ಅಲ್ಲಿ ಇಂಟರ್ವ್ಯೂ ಮಾಡಿದಾಗ
ಅಲ್ಲಿ ಇಂಟರ್ವ್ಯೂ ಮಾಡಿದಾಗ ಹಿಂಗೆ ಅಲ್ಲಾಡ್ತಾ ಇತ್ತು ಒಳಗಡೆ ಏನೋ ಏನೋ ನೆಗೆಟಿವ್.
ಒಳಗಡೆ ಏನೋ ಒಂದು ನೆಗೆಟಿವ್. ಹಾಂ, ಈಗ ಆರಾಮಾಯ್ತಾ?
ಇವಾಗ ಆರಾಮ ಆಯ್ತು, ಸ್ವಲ್ಪ ಆರಾಮಾಯ್ತು,
ಎಲ್ಲ ಕೈ ಎತ್ತ ಬೇಕೆ ಈಗ?
ಆರಾಮಾಗಿದೆ.
ಈಗ ಫಸ್ಟು ಈ ಥರ ಮಾಡೋಕ್ಕೆ ಬರಲಿಲ್ಲ, ಈಗ ಯಜಮಾನ್ರೆ ಮಿರಾಕಲ್ಲ
ಫಸ್ಟು ಸ್ವಲ್ಪ ಅಲ್ಲಾಡ್ತಾ ಇತ್ತು ಹಿಂಗೆ ಹಿಂಗೆ, ಇವಾಗ ಏನಿಲ್ಲ, ಆರಾಮ.
ಹಾಂ, ಹೌದು,
ಸತ್ಯ ಇದೆಯಾ ಬಾಬಾಜಿ ಅವ್ರದ್ದು?
100% 100%
ಸತ್ಯ ಇದೆಯಾ? ಏನು ಹೇಳ್ತೀಯಾ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಟ್ಟು ಸಮಾಜಕ್ಕೆ?
ನಿಜವಾಗ್ಲೂ.
ಏನಿಲ್ಲ, ಎಲ್ಲ ಇನ್ನೂ ಇದೆ, ತೆಗೆಸ್ಕೋಬೇಕು. ಗುರುಗಳ್ನ ಮೀಟ್ ಆಗ್ಬೇಕು, ಈ ಥರ ಗೊತ್ತಿರೋರ್ನ ಯಾರ್ಯಾರನ್ನ ಹೋಗಿ ಎಲ್ಲ.
ಹಾಂ, ನೋಡು, ಫ್ರೀ ಆಗೋದೆ. ಈಗ ಮತ್ತೆ ಬ್ಯಾಂಕಾಗ್ ಹೋಗ್ತೀಯಾ?
ಅಯ್ಯೋ ದೇವ್ರಣ್ಣ ಹೋಗಲ್ಲ, ಬಾಬಾಜಿ ಮಠ ಬರ್ತೀವಿ ಅಷ್ಟೇ.
ಬ್ಯಾಂಕಾಗ್ ಹೋಗಲ್ಲ, ಎಲ್ಲೂ ಹೋಗಲ್ಲ, ಬಾಜು ಮಟ್ಟಿಗೆ ಹೋಗ್ತೀಯಾ? ಆಮೇಲೆ ಎಂಜಾಯ್ ಮಾಡ್ತೀನ ಲೈಫನ್ನ?
ಆ ಸಂತೋಷ, ಪ್ರೀತಿ, ವಿಶ್ವಾಸದಿಂದ ಎಲ್ಲರನ್ನೂ ಒಂದೇ ಅಂದ್ಕೊಂಡು ನೋಡಿಕೊಂಡು ಬಾಬಾಜಿ ಆಶೀರ್ವಾದದಿಂದ.
ಹೋಗಿ ನಾನು ನಿನ್ನ ಪ್ರಾಬ್ಲಮ್ ಕ್ಯೂರ್ ಆಯಿತು. ಹಾಂ ಹಾಂ, ಇನ್ಮೇಲೆ ನಿಮ್ಮ ಅಪ್ಪ ಅಮ್ಮ ಋಣ ತೀರಿಸ್ಕೊಂಡು ಖುಷಿಯಾಗಿರೋ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಯಿತು. ಓಕೆ, ಹ್ಯಾಪಿನಾ?
ಹ್ಯಾಪಿ.
ಓಕೆ, ಹೋಗಿ ಖುಷಿಯಾಗಿ ಹೋಯ್ತು ಹೋಯ್ತು ಹೋಗಿ ನಿಂದೆಲ್ಲ. ಆಯ್ತು ಆಯ್ತು, ಒಳ್ಳೇದಾಗಲಿ ಒಳ್ಳೇದಾಗಲಿ, ಶುಭವಾಗಲಿ. ನಮಃ ಶಿವಾಯ ನಮಃ. ಒಳ್ಳೇದಾಗಲಿ. ಈಗ ನೀನೊಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಯಾಕಂದರೆ ಸಮಾಜಕ್ಕೆ ಅರ್ಥ ಆಗಲ್ಲ, ಆತಿಥ್ಯ ಬಗ್ಗೆ ಅರ್ಥ ಆಗಲ್ಲ. ನಿನ್ನ ಕೈಯಲ್ಲೇ ನಿನ್ನ ಎದುರುಗೆ ನಿನ್ನ ಲೈವಲ್ಲೇ ನಿನ್ಗೆ ಗೊತ್ತಾಗ್ಬಿಟ್ಟಿದೆ, ಸರಿನಾ? ಸುಮ್ಮನೆ ಓಕೆ, ಒಳ್ಳೇದಾಗಲಿ. ಒಳ್ಳೇದಿದೆ, ಕೆಟ್ಟದಿದೆ ಪ್ರಪಂಚದಲ್ಲಿ. ನಾವೇನೋ ಕೆಟ್ಟದೆ ಅಂತ ಹೇಳ್ತಾ ಇಲ್ಲ. ನಮಗೆ ಗೊತ್ತಿಲ್ಲದ ನಕಾರಾತ್ಮಕ ಶಕ್ತಿಗಳು ನಮ್ಮನ್ನು ಏನು ಮಾಡ್ತಾರೆ, ಡಿಸ್ಟರ್ಬೆನ್ಸ್ ಮಾಡ್ತಾ ಇರುತ್ತೆ. ಆ ಥರ ಆಗಿದೆ ಏನೋ ಡಿಸ್ಟರ್ಬೆನ್ಸ್ ನಿಂದು. ಒಳ್ಳೇದಾಗಲಿ. ಈಗ ಬಾಬಾಜಿಯವರ ಅನುಗ್ರಹದಿಂದ ಎಲ್ಲ ಒಳ್ಳೇದಾಗಿದೆ. ನೀವು ಇದೊಂದು ಅದ್ಭುತನಾ?
ಹಾಂ, ಅದ್ಭುತ ಸರ್, ನಿಜವಾಗ್ಲೂ ಭಾಳ ಅದ್ಭುತ.
ಅದ್ಭುತ ಸರ್. ಹಾಂ, ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ರಿ?
ಸುಮಾರು ದೇವಸ್ಥಾನ ನೋಡಿರಲಿಲ್ಲ ಸರ್.
ಈ ಥರ ನೋಡಿರಲಿಲ್ಲ ಎಲ್ಲುವೇ ಈ ಥರ ಮಿರಾಕಲ್ಲು.
ಇಲ್ಲ ಇಲ್ಲ.
ಅದಕ್ಕೆ ಹಿಮಾಲಯದ ಗುರುಗಳಂತ ಕರೆಯೋದು. ಹಿಮಾಲಯದ ಗುರುಗಳಂದರೆ ನಾನೇ ದೊಡ್ಡ ಗುರು ಅಂತ ಹೇಳ್ತಾ ಇಲ್ಲ.
ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ಇದೆ.
ಹಾಂ ಹಾಂ.
ಹಾಂ, ಸ್ವಲ್ಪ ಹೋಗಿದೆ, ಇನ್ನೊಂದು 3 ತಿಂಗಳು ಹೊಂಟೋಗುತ್ತೆ. 70% ಹೋಯ್ತಾ? ಎಷ್ಟು ಪರ್ಸೆಂಟ್ ಹೋಯ್ತು?
70% ಹೋಯ್ತು, ಒಂದು 60% ಅಂತೂ ಹೋಗಿದೆ.
ಓಕೆ, ಸೂಪರಾ, ಅದು ಸಂತೋಷ ಪಡು. ಓಕೆ, ಹಾಂ,
ಪ್ರತಿ ಸತಿ ಪ್ರತಿ ಭಾನುವಾರ
ಬಂದು ಮಾಡ್ಕೊಂಡೋಗಿ, ಇಲ್ಲಿಗೆ ಮಾಡ್ಕೊಂಡೋಗಿ ಕ್ಲಿಯರ್ ಆಗುತ್ತೆ.
ಆಯ್ತು.
ಇವೆಲ್ಲ ಹಿಮಾಲಯದಲ್ಲಿ ಮಾಡುವಂಥ ತತ್ವಗಳು ಹೇಳ್ಕೊಟ್ಟಿದ್ದೀನಿ. ನಾವೇನೋ ದೊಡ್ಡ ಗುರುಗಳಂತ ಹೇಳ್ತಾ ಇಲ್ಲ, ಒಬ್ಬ ಚಿಕ್ಕ ಸೇವಕ, ಬಾಬಾಜಿಯವರ ಸೇವಕ. ನಮ್ಮ ಗುರುಗಳು ನನಗೆ ವಿದ್ಯೆ ಕಲಿಸ್ಕೊಟ್ಟಿದ್ರು, ಅದು ನಿಮಗೆ ಹೇಳ್ಕೊಟ್ಟೆ ಅಷ್ಟೇ. ನಾನೇನೋ ಹಾಂ ಅದೇ ಬಾಬಾಜಿಲ್ಲ ನನಗೆ ದೀಕ್ಷೆ ಕೊಟ್ಟ ಗುರುಗಳು ಹೇಳ್ಕೊಟ್ಟಿದ್ರು, ಅದು ನಿಮಗೆ ಹೇಳ್ಕೊಟ್ಟಿದ್ದೀನಿ.
ಬಾಬಾಜಿ.
ಒಳ್ಳೇದಾಗಲಿ, 4 ಜನಕ್ಕೆ ಒಳ್ಳೇದು ಮಾಡಿ. ಓಕೆ, ಓಂ Kriya babaji ನಮಃ, ನಮಃ ಶಿವಾಯ.